ಏರ್ಪಡಿಸಿದ್ರಿ ನಿವೃತ್ತ ನೌಕರರಿಗೆ ಬೆಂಗಳೂರಿನಲ್ಲಿ, ಹೇಗಿದೆ ರೆಸ್ಪಾನ್ಸ್?
ಸರ್ಕಾರಿ ನಿವೃತ್ತ ನೌಕರರ ಸಂಘದ ಹಾಗೂ ಆಯುಷ್ ಸರ್ಕಾರಿ ನಿವೃತ್ತಿ ನೌಕರರ ಸಂಘದಿಂದ ಮತ್ತು ವಯಾ ವಿಕಾಸ್ ಸಂಸ್ಥೆಯ ಸಹಯೋಗದೊಂದಿಗೆ ಬೆಂಗಳೂರು ನಗರದ ಸರ್ಕಾರಿ ನಿವೃತ್ತ ನೌಕರರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ನೇತ್ರ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಯಿತು. ಸ್ಪರ್ಶ ಹಾಸ್ಪಿಟ್ಲು ಮತ್ತು ಹಾಸನ ಐ ಕೇರ್ನಿಂದ ನುರಿತ ವೈದ್ಯರುಗಳು ಮತ್ತು ಸಿಬ್ಬಂದಿ ವರ್ಗದವರು ಬೆಳಗ್ಗೆ ಹತ್ತು ಗಂಟೆಯಿಂದಲೂ ಪ್ರಾರಂಭ ಮಾಡಿ ಇದುವರೆಗೂ ಇನ್ನೂ ನೂರಾರು ಜನ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಆ ಒಂದು ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಇನ್ನೂ ಕೂಡ ನಡೆಯುತ್ತಲಿದೆ. ಸೊ ಆದ್ದರಿಂದ ನಮ್ಮ ಹಿರಿಯ ನಾಗರಿಕರಿಗೆ ಮತ್ತು ನಿವೃತ್ತಿ ನೌಕರರಿಗೆ ಏನು ಇತ್ತೀಚಿನ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಮತ್ತು ಇತರ ಕಾಯಿಲೆಗಳಲ್ಲಿ ಉಲ್ಬಣವಾಗೋದ್ರಿಂದ ಅವರಿಗೆ ಉಚಿತವಾಗಿ ನಾವು ಒಂದು ಸಂಘದಿಂದ ಆರೋಗ್ಯ ತಪಾಸಣೆ ಮಾಡಬೇಕು ಅಂತೇಳಿ ನಮ್ಮಲ್ಲಿ ನಿರ್ಧಾರ ತೆಗೆದುಕೊಂಡು ಇವತ್ತು ಬೆಳಗ್ಗಿಂದ ನೂರಾರು ಜನರು ಈ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಸರ್, ಪ್ರತಿ ವರ್ಷವೂ ಮಾಡ್ತೀರಾ ಈ ಥರ?
ವರ್ಷಕ್ಕೆ ಎರಡು ಬಾರಿ ಮೂರು ಬಾರಿ ಮಾಡ್ತೀವಿ.
ಮಾಡ್ತಾ ಇರ್ತೀರಿ ಕ್ಯಾಂಪು. ಕೆಲವರು ಮಾತಾಡಿದ್ರು ರಾಜ್ಯಾದ್ಯಂತ ಈ ಥರ ಮಾಡಬೇಕು ಅನ್ನೋ ಥರ ಎಲ್ಲ ಮಾಡ್ತಾ ಇರ್ತಾರೆ.
ನಡೀತಾ ನಾಲ್ಕು ಜಿಲ್ಲೆಯಲ್ಲಿ ಮಾಡ್ತಾವ್ರೆ.
Thank you sir, ಧನ್ಯವಾದ. ಹೇಳಿ ಸರ್. ಅಲ್ಲಿನಾ? ಹಾಂ
ಸಾಯಂಕಾಲ ಬರ್ತದ್ರೆ ಯೂಟ್ಯೂಬ್ದಲ್ಲಿ.
ಏನು ಸಮಸ್ಯೆ ಇಲ್ಲ. ಅಕಸ್ಮಾತ್ ಬಿ ಪಿ ಇರ್ಬೋದು, ವಯಸ್ಸಾಯ್ತಲ್ಲ, ಅದಕ್ಕೋಸ್ಕರ ನೋಡಿ ಹೆಂಗೋ ಸರ್ಕಾರ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸು.
ಹಾಂ ಹಾಂ ಅದಕ್ಕೆ ಮಾಡ್ಕೊಳ್ತಾ ಇದ್ರಿ ಅವಾಗ. ಹಾಂ, ಏನು ಹೇ ಕ್ಯಾಂಪ್ ಬಗ್ಗೆ ಏನು ಹೇಳ್ತೀರಿ?
ಬಿ ಪಿ ಎಲ್ಲ ಮಾಡ್ಕೊಂಡು
ಒಳ್ಳೇದಂತ ಹೇಳ್ತೀರಾ?
ಒಳ್ಳೆಯ ಸರ್, ಚೆನ್ನಾಗಿದೆ.
ಒಳ್ಳೇದ. ಎಷ್ಟು ವರ್ಷ ಈಗ ನಿಮಗೆ?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ಚೆಕ್.
ಇದೊಂದು ಒಳ್ಳೆಯ ಕಾರ್ಯಕ್ರಮ ಆಯಿತು, ಉಚಿತ ಆರೋಗ್ಯ ತಪಾಸಣೆ.
ಹಾಂ
ನಿವೃತ್ತ ಸರ್ಕಾರಿ ನೌಕರರಿಗೆ ಇವತ್ತಿನ ದಿವಸ ಈ ಸರ್ಕಾರಿ ಭವನದಲ್ಲಿ ಒಂದು ಎಲ್ಲರಿಗೂ ಒಂದು ಉಚಿತ ಆರೋಗ್ಯ ತಪಾಸಣೆ ನಡೀತು. ಒಳ್ಳೆಯ ಕಾರ್ಯಕ್ರಮ.
ಅಂದರೆ ಅವಾಗವಾಗ ಮಾಡ್ತಾಯಿದ್ರು ಒಳ್ಳೇದಿದು ಅಲ್ಲ?
ಹಾಂ, ಮೇಲಿಂದ ಮೇಲೆ ಮಾಡ್ತಾ ಇದ್ದರೆ ಒಳ್ಳೆಯದು.
ಒಳ್ಳೆಯದು.
ಹಾಗೆ ಇದೇ ಪ್ರಕಾರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಹಿತ ಮಾಡಿದರೆ ಒಳ್ಳೆಯದಾಗ್ತದೆ.
ಒಳ್ಳೆಯದು. ನಿಮ್ಮ ಹೆಸರು ಹೇಳಿ ಸರ್.
ಹಾಂ, ಹರಿಯಪ್ಪ ಕೋಟಿ, ಬೆಳಗಾವಿ.
ನಿಮ್ಮ ಹೆಸರು? ಓಕೆ ಸರ್, ಹೇಳಿ ಸರ್. ಚೆಕ್ ಮಾಡ್ಕೊಂಡ್ರಾ?
ಚೆಕ್ ಮಾಡಿಸಿದ್ರು.
ಚೆಕ್ ಮಾಡ್ಕೊಂಡು ಎಲ್ಲಿಂದ ಬಂದಿದ್ರಿ?
ಇಲ್ಲೇ ಬೆಂಗಳೂರಿಂದ.
ಹೌದಾ? ಏನು ಸಮಸ್ಯೆ ಇದೆಯಾ? ಆರೋಗ್ಯ ಸಮಸ್ಯೆ ಇದೆಯಾ?
ಏನಿಲ್ಲ ಸರ್, ಇಲ್ಲ, ನಾರ್ಮಲ್ ಆಗಿದೆ, ತೊಂದರೆ ಏನಿಲ್ಲ.
ಎಲ್ಲ ಆರೋಗ್ಯವಾಗಿದ್ದೀರಾ? ಎಷ್ಟು ಏಜಿಗೆ ನಿಮಗೆ?
Seventy three.
Seventy three. ಆರೋಗ್ಯವಾಗಿದ್ದೀರಿ. Okay, ಆರೋಗ್ಯವಾಗಿರಿ.
ಸಂಘದ ಪದಾಧಿಕಾರಿಯಾಗಿದ್ದೀನಿ ನಾನು.
ಹಾಂ,
ಭೈರಪ್ಪ ಸರ್ ಪ್ರತಿ ವರ್ಷವೂ ಈ ಹಿರಿಯರ ವೇದಿಕೆ ಅಂತಲೇ ಅನ್ಕೋಬೇಕು ಇದನ್ನು. ಎಲ್ಲ ಕಾರ್ಯಕ್ರಮಗಳನ್ನು ಯಥೇಚ್ಛವಾಗಿ ಮಾಡಿ ನಿವೃತ್ತಿ ನೌಕರರಿಗೆ ಏನೇನು ಸವಲತ್ತು ಬೇಕೋ ಅದನ್ನೆಲ್ಲ ಈಗಾಗಲೇ ಕಲ್ಪಿಸ್ಕೊಟ್ಟಿದ್ದಾರೆ, ಇನ್ನೂ ಕಲ್ಪಿಸ್ಲಿಕ್ಕೆ ಓಡಾಡ್ತಾ ಇದ್ದಾರೆ ಸರ್. ಅವರು ಇರೋದ್ರಿಂದ ನಮಗೆ ವಿಧಾನಸೌಧದ ಬಾಗಿಲು ಸದಾ ತೆಗೆದಂಗೆ. ಯಾವೇ ಮಿನಿಸ್ಟ್ರ್ ಹತ್ರ ಹೋಗಲಿ ಅವ್ರನ್ನ ಮುಂದೆ ಕರೆದು ಮಾತಾಡಿಸಿ ಇದು ಮಾಡ್ತಾರೆ.
ಈ ಥರ ಆರೋಗ್ಯ ತಪಾಸಣೆಯಿಂದ ಏನು ಅನುಕೂಲ?
ಆರೋಗ್ಯ ತಪಾಸಣೆಯಿಂದ ನಾವು ತುಂಬ ಬೆನಿಫಿಟ್ ತೊಗೊಂಡಿದ್ದೀವಿ ಸರ್. ಇಲ್ಲಿ ಮಾಡೋದ್ರಿಂದ ಆಸ್ಪತ್ರೆಗಳಲ್ಲಿ ಡಿಸ್ಕೌಂಟ್ ಕೊಡ್ತಾರೆ, ಕೆಲವೊಂದು ಸಜೆಷನ್ ಇಲ್ಲೇ ಕೊಡ್ತಾರೆ ಸರ್. ಇಲ್ಲೇ ಕೊಟ್ಟಾಗ ನಮ್ಮಲ್ಲಿ ಏನೂ ತೊಂದರೆ ಇಲ್ಲ ಅಂದಾಗ ನಾವು ನಿಶ್ಚಿಂತೆಯಾಗಿ ಮನೆಗೆ ಹೋಗ್ಬೋದು. ಸಪೋಸ್ ಏನಾದ್ರು ನಮ್ಗೆ ತೊಂದರೆ ಇದೆ ಅಂತ ಹೇಳಿದ್ರೆ ಕಾರ್ಡ್ ಕೊಡ್ತಾ ಇದ್ದಾರೆ. ಆ ಕಾರ್ಡಲ್ಲಿ ನಾವು ಆಸ್ಪತ್ರೆಗೆ ಹೋದರೆ ಇಷ್ಟು ಒಂದು ನಿಮಗೆ ಡಿಸ್ಕೌಂಟ್ ಕೊಟ್ಬಿಟ್ಟು ತಪಾಸಣೆಗೆ ಟ್ರೀಟ್ಮೆಂಟ್ ಅಲ್ಲಿ ಕೊಡ್ತೀವಿ ಅಂತಾರೆ. ಕಣ್ಣು ತಪಾಸಣೆ ಮಾಡ್ತಾ ಇದ್ದಾರೆ. ಇದು ಇದು ಕ್ಯಾಟ್ರೈಟ್ ಐ ಬರುತ್ತಲ್ಲ, ಅದಕ್ಕೂ ಅಷ್ಟೇ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದ್ರು ಅಲ್ಲಿ ಡಾಕ್ಟರು. ಇ ಸಿ ಜಿ ಇಲ್ಲಿ ನಾರ್ಮಲ್ ಬಂದರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ, ಹೋಗೋಷ್ಟಿಲ್ಲ. ಇ ಸಿ ಜಿ ವೇರಿಯೇಷನ್ ಬಂದರೆ ಟೂ ಡಿ ಎಕೋ ಮಾಡಲಿಕ್ಕೆ ಆಸ್ಪತ್ರೆಗೆ ಬನ್ನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ನಮಗೆ ನಮ್ಮ ಭೈರಪ್ಪ ಸಾರಿಂದ ಜೊತೆಗೆ ಖಜಾಂಚಿ ಆನಂದಪ್ಪ ಅವರು ಹಾಗೂ ಕಾರ್ಯದರ್ಶಿ ರಂಗೇಗೌಡರು, ನಮ್ಮೆಲ್ಲ ಉಪ ಹಿರಿಯ ಉಪಾಧ್ಯಕ್ಷರು ಮತ್ತು ಉಪಾಧ್ಯಕ್ಷಕಿಯರು ಎಲ್ಲರೂ ಇದ್ದಾರೆ. ಎಲ್ಲರೂ ಸಂತೋಷದಿಂದ ನಾವು ನಿವೃತ್ತಿ ಜೀವನ ನಡೆಸ್ತಾ ಇದ್ದೀವಿ ಸರ್. ಧನ್ಯವಾದ sir.
Thank you, thank you.
ನಾವು ಏನೂ ಹೇಳೋದಿಲ್ಲ. ಭಾಳ ಸಾಕಷ್ಟು ನಮ್ಮ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಭೈರಪ್ಪನವರು ಮತ್ತು ಪದಾಧಿಕಾರಿಗಳೆಲ್ಲ ಒಗ್ಗೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಾದ್ರೆ ಭಾಳ ಅವರು ಶ್ರಮ ಪಟ್ಟಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದರೊಳಗಡೆ ಇಲ್ಲಿ ಸಹಕಾರ ಕೊಡ ಬಯಸ್ತೀನಿ.
ನಿಮ್ಮ ಹೆಸರು ಹೇಳಿ ಸರ್.
ನಾರಾಯಣಸ್ವಾಮಿ ಅಂತ ಹೇಳ್ಬಿಟ್ಟು.